ಬರುತ್ತಿದೆ ಕಾಲ, ಬರುತ್ತಿದೆ ಕಾಲ, ರೋಷದ ಕಾಲ ಕೊಡುವುದೇ ಇಲ್ಲ. ಹತ್ತೂರಲ್ಲಿ ನಿನ್ನಂತ ಗಂಡಾರಿಲ್ಲಿ, ನೀನಿದ್ದೂರಲ್ಲಿ ನೂರೆಂಟು ಹೆಸರಾಕಿಲ್ಲಿ. ಚಂದನ ಚಂದನ ನಿನ್ನ ಅಂದ ಚಂದನ, ಗೆಲ್ತಾನ ಗೆಲ್ತಾನ ನಮ್ಮ ಪ್ರೀತಿ ಗೆಲ್ತಾನ. ಬಾಬಾರೋ ನನ್ನ ಮುದ್ದು ರಾಜ್ಕುಮಾರ, ಹತ್ತೂರಲ್ಲಿ ನಿನ್ನಂತ ಗಂಡ್ಯಾರಿಲ್ಲಿ, ನೀನಿದ್ದೂರಲ್ಲಿ ನೂರೆಂಟು ಹೆಸರಾಕಿಲ್ಲಿ.
ಲೇ ಹರಾಮ್ ಕೋರ್ ನನ್ನ ಮಗನೇ, ಎದುರಿಗೆ ಈ ಗರ್ಭ ಶ್ರೀಮಂತ ಪ್ರತಾಪ್ ಬರುವುದು ಕಾಣುವುದಿಲ್ಲವೇ ನಿನಗೆ? ದಾರಿ ಬಿಟ್ಟು ನಿಲ್ಲ ಮಗನೇ.
ಏ ಹರಾಮ್ಕೋರ್ ಗಿರಾಮ್ಕೋರ್ ಎಂದು ಮಾತನಾಡಿದರೆ ನಿನ್ನನ್ನು ಹುಟ್ಟಲಿಲ್ಲ ಅನಿಸಿಬಿಟ್ಟನು. ಎಷ್ಟಕ್ಕೂ ಏನ್ ರೋಡ್ನಿಂದ ನಿಮ್ಮಪ್ಪಂದ.
ಲೇ ಬಗ್ಗೆ ಮೊದಲು ಈ ಶ್ರೀಮಂತನ್ಯಾರೆಂದು ತಿಳಿದುಕೊಂಡು ಮಾತನಾಡು.
ನೀನ್ಯಾರೆಂದು ತಿಳಿದುಕೊಂಡು ಮಾತನಾಡುವ ಅವಶ್ಯಕತೆ ಈ ಕರ್ಣನಿಗಿಲ್ಲ. ನೋಡು, ನಂದೇನೇ ಇದ್ರು ಏಕ್ ಮಾರ್ ದೋ ತುಕಡ.
ಏ ಸಕ್ಕಿನ ಕೊಂಡೆ, ಈ ಶ್ರೀಮಂತನಿಗೆ ಎದುರಾಗೆ ಬಾಯಿಗೆ ಬಂದಂತೆ ಬಗಳಿದರೆ ಕಳೆದುಕೊಳ್ಳಬೇಡ ಈ ನಿನ್ನ ಪ್ರಾಣವೆಂಬ ಪಕ್ಷಿಯನ್ನು.
ಪ್ರಾಣ, ಈ ಕರ್ಣನ ಪ್ರಾಣ ತೆಗೆದುಕೊಂಡು ಬಂದ ನಿಮ್ಮಂತ ಸಾವಿರ ಸೂರ ಸರ್ದಾರರಿಗೆ ಈ ಕರ್ಣನ ಒಂದು ಕೂದಲ ಸಹ ಅಲ್ಲಾಡಿಸಲು ಸಾಧ್ಯವಿಲ್ಲ.
ಸಾಧ್ಯ. ಈ ಶ್ರೀಮಂತನೆಂದರೆ ಹರಿಹರ ಬ್ರಹ್ಮಾದಿಗಳೇ ಶರಣೆಂದು ಸಲಾ ಮಾಡುತ್ತಿರುವಾಗ ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ. ಅಂತದರಲ್ಲಿ ನೀನೇನು ಕಾಡಗಳ ದಂತ ಚೋರ ವೀರಪ್ಪಣ್ಣನ?
ಲೇ, ಅವರಪ್ಪ ನಾನು.
ಹಾಗಾದರೆ ಅಷ್ಟೊಂದು ಶೂರನಿರುವೆಯಾ?
ಏ ಸೂರ ಅಷ್ಟೇ ಅಲ್ಲಲೇ, ಧೀರನು ಹೌದು.
ಲೇ ಹರಾಮ್ ಕೋರ್ ನನ್ನ ಮಗನೇ, ಲೇ ಹರಾಮ್ ಕೋರ್ ನನ್ನ ಮಗನೇ, ಮೈ ಮೇಲೆ ಕಬರಿಲ್ಲದಂತೆ ಮಾತನಾಡಿ ಕಳೆದುಕೊಳ್ಳಬೇಡ ಈ ನಿನ್ನ ಈ ನಿನ್ನ ಶರೀರವನ್ನು ಇದೇ ಪಿಸ್ತೂಲಿಂದ ಸುಟ್ಟಾಕಿ ಬಿಡುತ್ತೇನೆ ಮಗನೇ.
ಲೇ ಲೇ ನರ ಸತ್ನನ ಮರ್ದನ ಮಗನೇ, ನೀನು ಪಿಸ್ತೂಲ್ ತೋರಿಸಿದರೆ ಈ ಕರ್ಣ ಹೆದರುವೆನೆಂದು ತಿಳಿದುಕೊಂಡಿರುವೆ? ಎದೇ ಮಾತು ನಿಜವಾದರೆ ಹಾಕಲೇ ನನ್ನ ಎದೆಗೆ ಗುಂಡು.
ಸುಟ್ಟು ಇಪ್ಪತ್ತೈದು ಹಳ್ಳಿಗೆ ಶ್ರೀಮಂತ ನೆನೆಸಿಕೊಂಡಿರುವ ಈ ಪುರುಷ ಸಿಂಹಕ್ಕೆ ಇಷ್ಟೊಂದು ಸೊಕ್ಕಿನಿಂದ ಮಾತನಾಡುವೆಯಲ್ಲ, ಯಾರ ನೀನು?
ಏಯ್, ನಾನು ಬಡವರ ಬಂಧು, ನಿಮ್ಮಂತ ಸೊಕ್ಕಿನ ಕುಳ್ಳಿಗಳಿಗೆ ಬೆಕ್ಕಿದ ಹುಲಿ, ಜಗದೇಕ ವೀರ ಗಂಡು, ಗಂಡು ಹುಲಿಗಳ ಗಂಡ.
ಗಂಡುಗಳಿಗಳ ಗಂಡ. ಗಂಡುಗಳಿಗಳ ಗಂಡ, ನಿನ್ನಂತ ಎಷ್ಟೋ ಗಂಡುಗಳಿಗಳೇ ಈ ಪ್ರತಾಪ ಪದ್ಯ ಇಲ್ಲದೆ ಪಾತಾಳಕ್ಕೆ ಕಳಿಸಿದ್ದಾನೆ ಎನ್ನುವುದು ನೀ ಮರೆಯಬೇಡ. ಸುಮ್ಮನೆ ಇಲ್ಲಿಂದ ಹೊರಟು ಹೋಗು.
ಇಲಿಯಾಗಿ ನೂರು ವರ್ಷ ಬಾಳುವುದಕ್ಕಿಂತ ಹುಲಿಯಾಗಿ ಒಂದೇ ಒಂದು ದಿನ ಬಾಳುತ್ತಾನೆ ಹೊರತು ನಿಮ್ಮಂತ ಬಂಡರಿಗೆ ಹೆದರಿ ಹಿಂದಿಟ್ಟ ಹೆಜ್ಜೆಯನ್ನು ಮುಂದೆ ಇಡುವುದಿಲ್ಲ. ಈ ಕರ್ಣನ ವಂಶದಲ್ಲೇ ಬಂದಿಲ್ಲ, ಮುಂದೆ ಬರೋದೂ ಇಲ್ಲ.
ಓಹೋ, ಇವನು ಅಂಡರ್ ವರ್ಲ್ಡ್ ರೌಡಿ ಇದ್ದರೂ ಇರಬಹುದು. ಇಂಥ ಸಮಯದಲ್ಲಿ ಇವನ ಜೊತೆ ವೈರತ್ವ ಸಾಧಿಸುವುದು ಸರಿಯಲ್ಲ. ನಾ ಮಾಡುತ್ತಿರುವ ಕಳ್ಳತನದ ಸ್ಮಗ್ಲಿಂಗ್ ವ್ಯಾಪಾರದಲ್ಲಿ ಇವನು ಸೇರಿಸಿಕೊಂಡರೆ ಇಡೀ ದಿಲ್ಲಿಗೆ ಕುಬೇರನಾಗಿ ಇಡೀ ದಿಲ್ಲಿ ಅಂಡರ್ ವರ್ಲ್ಡ್ ಅನ್ನೇ ಕಿರುಬೆರಳಿನಲ್ಲಿ ಆಟವಾಡಿಸುವುದರಲ್ಲಿ ಸಂದೇಹವೇ ಇಲ್ಲ. ಬಟ್ ಇವನಿಂದಲೇ ನನ್ನೆಲ್ಲ ಕಾರ್ಯಗಳನ್ನು ಸಾಧಿಸಿ ಕೊನೆಗೆ ಇವನನ್ನು ಕೊಲೆಗೈದರಾಯಿತು.
ಯಾಕೆ ಪ್ರತಾಪ್ ಬರ ಸಿಡಿಲು ಬಡದಂತೆ ಮೂಕನಾಗಿ ನಿಂತು ಬಿಟ್ಟೆ?
ಇಂದಿನಿಂದ ನಾವಿಬ್ಬರು ಒಂದಾಗೋಣ, ಏನಂತೀಯ?
ಅದು ಹೇಗೆ ಸಾಧ್ಯ? ಗರುಡ ಸರ್ಪದಿಂದ ನಾವಿಬ್ಬರು ಅದು ಒಂದಾಗಲು ಅದು ಹೇಗೆ ಸಾಧ್ಯ? ನಾನೇ ಈ ಪ್ರತಾಪನ ಲಾರಿ ಹಿಡಿದು ಅದರಿರುವ ದವಸ ಧಾನ್ಯಗಳನ್ನು ಬಡ ಬಗ್ಗರಿಗೆ ಹಂಚಿದೆ ಎಂದು ಇವನಿಗೆ ಗೊತ್ತಿಲ್ಲವೆಂದು ಕಾಣಿಸುತ್ತದೆ. ಹಾ, ಆ ವಿಷಯವನ್ನು ಈಗಲೇ ಹೇಳುವುದು ಬೇಡ. ಹಾ ಕರ್ ಪ್ರತಾಪ್, ಗರುಡ ಸರ್ಪದಂತಿರುವ ನಾವಿಬ್ಬರು ಒಂದಾಗಲು ಅದು ಹೇಗೆ ಸಾಧ್ಯ?
ನೀನು ಮನಸ್ಸು ಮಾಡಿದರಲ್ಲಿ ಅದರಲ್ಲಿ ಸಂದೇಹವಿಲ್ಲ. ನಾ ಮಾಡುತ್ತಿರುವ ಕಳ್ಳತನದ ಸ್ಮಗ್ಲಿಂಗ್ ವ್ಯಾಪಾರದಲ್ಲಿ ನೀ ಶಾಮೀಲಾದರೆ ಬಂದ ಲಾಭದಲ್ಲಿ ನಿನಗೆ ಫಿಫ್ಟಿ, ನನಗೆ ಫಿಫ್ಟಿ, ಏನಂತೀಯ?
ಓಕೆ ಪ್ರತಾಪ್, ಓಕೆ. ಆದರೆ ಒಂದು ಕಂಡೀಷನ್. ಈ ವ್ಯವಹಾರದಲ್ಲಿ ಏನಾದರೂ ಮೋಸವಾದರೆ ನಿನ್ನ ತಲೆ ಕಡೆಯದ ಬಿಡುವುದಿಲ್ಲ, ಬಲು ಜೋಕೆ.
ನೋ ನೋ ಕರ್ಣ ನೋ. ಮಾತು ಕೊಟ್ಟು ಮರಳಿ ಬೀಳುವಂತ ಕಚ್ಚಿಡ ಮನುಷ್ಯ ನಾನಲ್ಲ. ಇಲ್ಲಿ ಇಲ್ಲಿ ನಡೆದ ನಮ್ಮಿಬ್ಬರ ವಾದ ವಿವಾದದಲ್ಲಿ ಒಂದು ಕೆಟ್ಟಗಳಿಗೆ ಎಂದು ಮರೆತು ಬಿಡೋಣ. ನಡೆ, ಮನೆಗೆ ಹೋಗೋಣ.
ನೋ ನೋ ಪ್ರತಾಪ್, ನಂದು ಬೇರೆ ಕೆಲಸವಿದೆ, ನೀನಿನ್ನು ಹೊರಡು.
Come on, come on, direct. Come on, come on, direct. ಮಾರಿತನೋ ಹೊರಿ ಮ್ಯಾಲೆ, ಕಡ್ಕಂತನೋ ಕೊರಿ ಮ್ಯಾಲೆ, ಹಲೆ ಬರಹ ಬರೆಯುವ ಇರಬು, ಹಲೆ ಬರಹ ಬರೆಯುವ ಇರಬು.
ಹೋಗು ಪ್ರತಾಪ, ಹೋಗು. ನಿನಗೆ ಹೇಗೆ ತಿಳಿಯುತ್ತದೆ ಈ ಕರ್ಣನ ಸೇಡಿನ ತಂತ್ರ? ಈ ಕರ್ಣ ನಿನ್ನ ಪಾರ್ಟ್ನರ್ ಆಗಿ ನಿನ್ನ ಮನೆ ಸೇರಿದ್ದು ಯಾಕೆ ಗೊತ್ತಾ? ನಿನ್ನ ಮನೆ ಉದ್ಧಾರ ಮಾಡೋಕಂತೂ ಅಲ್ಲ. ಈ ಕರ್ಣ ನಿನ್ನ ಪಾರ್ಟ್ನರ್ ಆಗಿದ್ದು ನನ್ನ ತಂದೆ ತಾಯಿ ತಮ್ಮಂದಿರ ಕೊಲೆ ಮಾಡಿದ ವ್ಯಕ್ತಿ ಯಾರೆಂದು ಪತ್ತೆ ಹಚ್ಚಿ ಅವರನ್ನು ಈ ಭೂಮಿಯಿಂದ ಪರಲೋಕಕ್ಕೆ ಕಳಿಸುವುದಕ್ಕೆ ಪ್ರತಾಪ್, ಕಳಿಸುವುದಕ್ಕೆ. ಪ್ರತಾಪ್, ಇನ್ನು ಮುಂದೆ ತಡೆದುಕೋ ಗಂಡೆದೆಯ ಗುಂಡಿಗೆ ನಿನಗಿದ್ದರೆ ಈ Andaman Nicobar out of country ನರ ಈ ಕರ್ಣನ ಸೇಡಿನ ಹೊಡೆತವನ್ನು.